ಅವ್ರು ಇದ್ದಿದ್ರೆ ಹೀಗೆಲ್ಲ ಆಗ್ತಾ ಇತ್ತಾ? ಇಲ್ಲದೆ ಇರೋದಕ್ಕಲ್ವಾ ಈ ಥರ ಎಲ್ಲ ಆಗೋದು. ಮತ್ತು ಇದೇ ಜಾಗದಲ್ಲಿ ಇರ್ತಾರೆ ಅಂತ ಅಂದ್ಕೊಂಡು ನಾವು ಅದೇ ಜಾಗಕ್ಕೆ ಹೋಗೋದು ಸರಿನಾ? ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ವಿಶೇಷವಾಗಿ ಏನಿದೆ ಅಂತ ಗೊತ್ತಾಗಬೇಕು ಅಂತಂದರೆ ಫುಲ್ ವಿಡಿಯೋ ನೋಡಿ, ಈ ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ, ಹಾಗೆ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೆಲವೊಂದು ಸತಿ ನಿರಾಸೆನೇ ಜಾಸ್ತಿ ಆಗ್ತಾ ಹೋದರೆ ಏನು ಮಾಡ್ಬೇಕು ಹೇಳಿ ಅಲ್ವಾ? ಅಳೋಕ್ಕಾಗಲ್ಲ, ನಗೋಕ್ಕಾಗಲ್ಲ, ಸಾಯೋಕ್ಕೂ ಆಗಲ್ಲ, ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಬರೀ ನಿರಾಸೆ ನಿರಾಸೆ ನಿರಾಸೆ. ಇವಾಗ ಸರಿ ಹೋಗ್ಬೋದು, ಇವಾಗ ಸರಿ ಹೋಗ್ಬೋದು ಅಂತ ಬೆಳಗ್ಗೆನೇ ಎದ್ದು ಫ್ರೆಶ್ ಆಗಿ ಎದ್ದೇಳ್ತೀವಿ. ದೇವರೇ ಇವತ್ತು ನಾನು ನಗ್ನಗ್ತಾ ಇರೋ ಥರ ಮಾಡು, ಅಥವಾ ನನ್ನ ಆಸೆ ಈಡೇರಿಸು ಅಂತ ಡೈಲಿ ಕೇಳ್ಕೊಳ್ತಿರ್ತೀವಿ. ಡೈಲಿ ಅದೇ ಥರ ನಿರಾಸೆ ಆಗ್ತಾನೇ ಇದ್ದರೆ ಏನು ಮಾಡಬೇಕಂತ ಗೊತ್ತಾಗಲ್ಲ. ಸಾಯ್ಬೇಕಾ? ಅದು ಮಾಡೋಕ್ಕಾಗಲ್ಲ. ಜೋರಾಗಿ ಅಳ್ಬೇಕಾ? ಅದನ್ನೂ ಮಾಡೋಕ್ಕಾಗಲ್ಲ. ಏನು ಮಾಡದೇ ಇರೋಕ್ಕಾಗದೇ ಇರೋ ಏನು ಮಾಡೋಕ್ಕಾಗಲ್ವಲ್ಲ, ಆ ಟೈಮಲ್ಲೇ ನನಗೆ ಇಲ್ಲಿ ಹೋಗಬೇಕಂತ ಅನಿಸತ್ತೆ. ಇವಾಗ ನಾನು ಅದಕ್ಕೆ ಅಲ್ಲಿ ಹೋಗ್ತಾಯಿದ್ದೀನಿ. ಎಲ್ಲಪ್ಪ ಹೋಗ್ತಿದ್ದೀನಿ ಅಂತಂದರೆ ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ತುಂಬ ಬೇಜಾರಾಗ್ಬಿಡುತ್ತೆ ಲೈಫಲ್ಲಿ ಒಂದೊಂದು ಸರ್ತಿ. ನಮ್ಮದು ವಿಷಯದಲ್ಲಿ ಏನೂ ಆಗಲ್ಲ ಸರಿ, ಮಕ್ಕಳ ವಿಷಯದಲ್ಲಾದರೂ ಸರಿಯಾಗಿ ಹೋಗಲಿ ದೇವರೇ, ನನ್ನ ಜೀವನನ ಫುಲ್ ನನ್ನ ಮಕ್ಕಳ ಖುಷಿಯಲ್ಲಿ ನಾನು ನೋಡ್ತೀನಿ, ಈ ಥರ ಆಗಬೇಕು ಆ ಥರ ಆಗಬೇಕು ಅಂತ ಆಸೆ ಇಟ್ಕೊಳ್ಳೋದೇ ತಪ್ಪಾ? ತಪ್ಪಲ್ಲ ಅಲ್ವಾ? ನಮ್ಮ ಮಕ್ಳಿಗೋಸ್ಕರ ನಾವು ಏನೇನೆಲ್ಲ ಮಾಡಿರ್ತೀವಿ, ನಮ್ಮ ಮಕ್ಳು ಹೀಗೇ ಇರಲಿ ಹಾಗೇ ಇರಲಿ ಅಂತ ದೇವ್ರನ್ನ ಕೇಳ್ಕೊಳ್ತೀವಿ. ಹೀಗಿರಬೇಕು ಅಂದ್ಕೊಂಡು ಅವ್ರಿಗೆ ಹೇಳೋದ್ರಲ್ಲಿ ಏನಾದರೂ ತಪ್ಪಿರುತ್ತಾ? ನೀವೇ ಹೇಳಿ. ಅದೇ ಥರ ವಿಷಯವಾಗಿ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಒಂದು. ಆಮೇಲೆ ನಾನು ದೇವರೇ ದೇವಸ್ಥಾನದಲ್ಲೇ ಇದ್ದಾರೆ ಅನ್ನೋದನ್ನು ನಾನು ನಂಬಲ್ಲ. ಯಾಕಂದರೆ ನಾನು ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ದೇವ್ರನ್ನ ಹುಡುಕ್ತಾ ಇರ್ತೀನಿ, ಮನುಷ್ಯರಲ್ಲೂ ದೇವ್ರನ್ನ ಹುಡುಕ್ತೀನಿ, ಒಂದು ಗಿಡ ಮರದಲ್ಲಿ ಕೂಡ ದೇವರಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲೇ ದೇವರಿದ್ದಾರೆ. ದೇವರಿಲ್ಲ ಅಂದರೆ ನಾವು ಉಸಿರಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅತಿ ಹೆಚ್ಚಾಗಿ ನಾನು ನಂಬೋಳು. ತುಂಬ ಮನಸ್ಸಿಗೆ ಬೇಜಾರು ಆಗ್ಬಿಟ್ಟಾಗ ನಾನು ಈ ಥರ ದೇವಸ್ಥಾನಗಳಿಗೆ ಬರ್ತೀನಿ, ಕೂತ್ಕೊಳ್ತೀನಿ. ಮನಸ್ಸಿಗೆ ಏನೋ ಒಂಥರ ಖುಷಿ, ಒಂದು ಸಮಾಧಾನ. ಹಾಗಾಗಿ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಬನಶಂಕರಿ ದೇವಸ್ಥಾನಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬಂದು ನಿಂಬೆಹಣ್ಣು ದೀಪ ಅಂಟಿಸಿ ದೇವ್ರಿಗೆ ಆರತಿ ಮಾಡಿ ಸ್ವಲ್ಪ ಹೊತ್ತು ಕೂತು ಮನೆಗೆ ಬರೋದ್ರಿಂದ ಏನೋ ಬೆಟ್ಟದಷ್ಟು ಟೆನ್ಷನ್ ಆಗಿಬಿಟ್ಟಿರುತ್ತೆ ಮನೆಯಲ್ಲಿ ಇರುವಾಗ, ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ. ಆ ಟೈಮ್ ಇರುವಾಗ, ಆ ಥರ ಟೆನ್ಷನ್ ಇರುವಾಗ ನಾನು ಈ ದೇವಸ್ಥಾನಕ್ಕೆ ಬಂದು ಈ ಥರ ಆಗಿದೆ ದೇವರೇ, ಏನು ಮಾಡೋದು, ನೀನು ದಾರಿ ತೋರಿಸು ಅಂತ ಕೇಳುವಾಗ ಏನೂ ಆಗಲೇ ಇಲ್ವೇನೋ ಅನ್ನೋಷ್ಟು ಸಮಾಧಾನ ನನಗಿಲ್ಲಿ ಸಿಕ್ಬಿಡುತ್ತೆ. ಒಂದೊಂದು ಸತಿ ತುಂಬಾ ಬೇಜಾರಾಗುತ್ತೆ. ಯಾಕೆ ಗೊತ್ತಾ? ಅವರಿದ್ದಾರಾ? ಅವರಿದ್ದಿದ್ರೆ ಈ ಥರ ಎಲ್ಲ ಆಗ್ತಾ ಇತ್ತಾ? ದೇವರೇ ಇಲ್ಲ ನನ್ನ ವಿಷಯದಲ್ಲಿ, ಅದಕ್ಕೆ ಈ ಥರ ಎಲ್ಲ ಆಗ್ತಾ ಇದೆ ಅಂತ ತುಂಬ ಬೇಜಾರಾಗ್ಬಿಡುತ್ತೆ. ಆದರೂ ಒಂದೊಂದು ಸತಿ ನಂಬಬೇಕು, ದೇವರಿದ್ದಾರೆ, ನಮ್ಮನ್ನ ಪರೀಕ್ಷೆ ಮಾಡ್ತಾರೆ. ಅದಕ್ಕೆಲ್ಲ ನಾವು ಆ ಪರೀಕ್ಷೆನ ಎದುರಿಸೋದಕ್ಕೆ ರೆಡಿಯಾಗಿ ಮತ್ತು ಗಟ್ಟಿಯಾಗಿ ಇನ್ನೂ ನಿಲ್ಲಿ ಅಂತ ಹೇಳಿ ದೇವ್ರು ಈ ಥರ ಎಲ್ಲ ಪರೀಕ್ಷೆ ಮಾಡ್ತಾರೆ ಅಂತ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ಮುಂದೆ ಹೋಗಬೇಕು ಅಂತ ಈ ದೇವಸ್ಥಾನಕ್ಕೆ ಬಂದ ಮೇಲೆ ನನಗೆ ಸ್ಟೆಪ್ ಬೈ ಸ್ಟೆಪ್ಪು ಹೀಗೆ ಮಾಡು ಹಾಗೆ ಮಾಡು ಅಂತ ದೇವ್ರು ಬಂದು ಹೇಳಲಿಲ್ಲ ಅಂದ್ರೂ ಈ ಥರ ಎಲ್ಲ ನನ್ನ ಕಣ್ಮುಂದೆ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬೆಳಿಗ್ಗೆ ಬರುವಾಗ ಆಕಾಶನೇ ನನ್ನ ತಲೆ ಮೇಲೆ ಹೊತ್ಕೊಂಡಿದ್ದೀನೇನೋ ಅನ್ನೋಷ್ಟು ಟೆನ್ಷನ್ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ದಾರಿ ಕಾಣ್ತಾ ಇಲ್ಲ ಅನ್ನೋ ಥರ ಇರುತ್ತೆ. ಆದರೆ ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಇಲ್ಲೆಲ್ಲ ಗಿಡ ಮರ ಅಂತ ಕೂತು ಎಲ್ಲರೂ ದೀಪ ಬೆಳಗ್ತಿರ್ತಾರಲ್ಲ, ಆ ದೀಪದ ಬೆಳಕು ಅದೆಲ್ಲ ನೋಡಿಕೊಂಡು ಹೋದರೆ ತುಂಬಾ ಸಮಾಧಾನ, ಏನೂ ಆಗಲೇ ಇಲ್ವೇನೋ ಅನ್ನೋಷ್ಟು ಸಮಾಧಾನ ಸಿಕ್ಬಿಡುತ್ತೆ. ಇದನ್ನು ನನಗೆ ಆಗಿರೋ ಅನುಭವ. ನೋಡಿ, ಅಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಬರ್ತಾ ಸ್ವಲ್ಪ ತರಕಾರಿ ತಗೊಂಡು ಮನೆಗೆ ಬಂದು ಬರೋ ಟೈಮಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಂತಿರ್ತೀವಿ ಆಟೋಗಾಗಿ. ಈ ನಾಯಿ ನೋಡಿ ನಮ್ಮನ್ನ ನೋಡಿ ತುಂಬ ದಿವಸದಿಂದ ಪರಿಚಯ ಇರ್ಬೋದೇನೋ ಅಂತ ಅಂದ್ಕೊಂಡು ಸಲೀಸಾಗಿ ನಮ್ಮನ್ನ ನೋಡಿ ನಮ್ಮ ಹತ್ರ ಬರ್ತಾ ಇದ್ದಾನೆ. ನನ್ನ ಮಗಳು ಒಂದು ಬಿಸ್ಕೆಟ್ ತೆಗೆದು ಕೊಡ್ತಾಳೆ, ತಗೊಂಡು ಅವನ ಜಾಗಕ್ಕೆ ಹೋಗಿ ತಿಂದ್ಬಿಟ್ಟು ಮತ್ತೆ ಬರ್ತಾನೆ. ನಾವು ಜಾಸ್ತಿ ಕ್ಲೋಸ್ ಆದರೆ ಇನ್ನು ಜೊತೇಲಿ ಬಂದ್ಬಿಡ್ತಾನೇನೋ ಅಂತ ಅಂದ್ಕೊಂಡು ಆಟೋದಲ್ಲೇ ಬಂದ್ಬಿಡ್ತೀವಿ. ಜಾಸ್ತಿ ಕ್ಲೋಸ್ ಆಗಲಿಲ್ಲ. ಫ್ರೆಂಡ್ಲಿ ಡಾಗು, ತುಂಬ ಚೆಂದ ಇದ್ದಾನೆ. ಇಂಥ ನಾಯಿಗಳನ್ನೆಲ್ಲ ಯಾರು ಹೊಡಿಯೋಕ್ಕೆ ಇಷ್ಟಪಡ್ತಾರೋ, ಚೀತು ಅಂತ ಯಾರು ಅಂತಾರೋ ಹೇಗಂತಾರೋ, ನಂಗೆ ಅದು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ನನಗಂತೂ ಪ್ರಾಣಿ ಪಕ್ಷಿಗಳಂದರೆ ತುಂಬ ಇಷ್ಟ. ಅದರಲ್ಲೂ ಬೆಕ್ಕು, ನಾಯಿ, ಅಳಿಲು, ಕಾಗೆ ಇಂಥದ್ದೆಲ್ಲ ನಾನು ತುಂಬ ಇಷ್ಟಪಡ್ತೀನಿ. ಸರಿ, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನೋಡಿದರೆ ನೋಡಿ ಬೆಕ್ಕೆರಡು ಹೊರಗಡೆ ಇದೆ, ಮನೆ ಒಳಗಡೆ 3 ಬೆಕ್ಕಿದೆ. ನಮ್ಮ ಬೇಬಿ ಅಂತೂ ಮಲಗಿದ್ದಾನೆ. ಎಲ್ಲರೂ ಅಂದ್ಕೊಂಡಿರ್ತಾರೆ, ಓ ನಮ್ಮ ಮಮ್ಮಿ ಎಲ್ಲೋ ಆಚೆ ಹೋಗಿದ್ದಾರೆ, ಬರ್ತಾರೆ, ನಾವು ಆರಾಮಾಗಿ ಮನೇಲಿ ಮಲಗಿರೋಣ ಅಂದ್ಕೊಂಡು ಆರಾಮಾಗಿ ಒಬ್ಬೊಬ್ರು ಒಂದೊಂದು ಕಡೆ ಮಲಗಿದ್ದಾರೆ. ನನಗಂತೂ ತುಂಬ ಸುಸ್ತಾಗ್ಬಿಟ್ಟಿತ್ತು. ಬಂದವಳೆ ಕೈಕಾಲು ತೊಳೆದು ಒಂದು ಗ್ಲಾಸ್ ನೀರು ಕುಡಿದು ಸ್ವಲ್ಪ ಸ್ವೀಟ್ ಇತ್ತು ತಿನ್ನೋಣ ಅಂದ್ಕೊಂಡು ತಿಂತಾಯಿದ್ದೀನಿ. ಅವ್ರು ನೋಡಿ ಸುತ್ತ ಬಂದು ಕೂತ್ಕೊಂಡಿದ್ದಾರೆ ನನಗೆ ನನಗೆ ಅಂತ ಹೇಳಿ. ಆಮೇಲೆ ಕನ್ವರ್ ನೋಡಿ, ನಾನು ಅಲ್ಲಿಂದ ಸ್ವಲ್ಪ ತರಕಾರಿ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಬಿಡಿಸಿಟ್ಬಿಡೋಣ ಫ್ರಿಜ್ಗೆ ಅಂತ ಹೇಳಿ ಬಿಡಿಸ್ತಾ ಇದ್ದರೆ ಇವನು ಕ್ಯಾರೆಟ್ ತೊಗೊಂಡು ತಿಂತಾ ಇದ್ದಾನೆ. ನಮ್ಮ ಬೇಬಿ ಕ್ಯಾರೆಟು ಮತ್ತು ಗೆಣಸು ಅಂದರೆ ಇವನಿಗೆ ತುಂಬ ಇಷ್ಟ.
ಈ ಥರ ತಿಂದು ತುಂಬ ದಿವಸ ಆಗಿತ್ತು. ಇವತ್ತು ತಿಂತಾ ಇದ್ದಾನೆ. ಅವನು ತಿನ್ನೋದನ್ನೇ ನೋಡಿಕೊಂಡು ಬೆಕ್ಕುಗಳು ಕೂತ್ಕೊಂಡಿದ್ದಾರೆ. ಕೆಲವರು ಹೇಳ್ತಾರೆ ಇವರು ಗಲೀಜು, ಮನೇಲಿ ಬೆಕ್ಕು ನಾಯಿ ಎಲ್ಲ ಇಟ್ಕೊಂಡಿದ್ದಾರೆ, ಅದು ಇದು ರೋಗ ಬರುತ್ತೆ ಅಂತ. ನನಗೆ ಇದುವರೆಗೂ ಯಾವುದೇ ಥರ ರೋಗ ಬಂದಿಲ್ಲ. ಜನರಲ್ಲಾಗಿ ನೆಗಡಿ, ಜ್ವರ ಈ ಥರ ಅಷ್ಟೇ ಬರೋದು. ಅದು ಬಿಟ್ಟರೆ ಮಾರಣಾಂತಿಕ ರೋಗ ಅಂತೂ ಯಾವುದೇ ಥರ ಬಂದಿಲ್ಲ. ನಾವು ಯಾವ ಥರ ಯೋಚನೆ ಮಾಡ್ತೀವಿ ಆ ಥರ ರೋಗ ಬರುತ್ತೆ ಅಂತ ನಾನು ಅಂದ್ಕೊಂಡಿರೋಳು. ನನಗೆ ಪ್ರಾಣಿ ಪಕ್ಷಿಗಳೆಲ್ಲ ಇಷ್ಟದಿಂದ ನೋಡೋದು. ಹಾಗಾಗಿ ನನಗೆ ಯಾವುದೇ ಥರ ರೋಗ ಅದೆಲ್ಲ ಬರಲ್ಲ ಅಂತ ನಾನು ಸ್ಟ್ರಾಂಗಾಗಿ ನಂಬಿರೋಳು. ನಮ್ಮ ಥರನೇ ಅವ್ರಿಗೂ ಜೀವ ಇದೆ, ಭಾವನೆ ಇದೆ, ಅವ್ರಿಗೂ ನಾವು ರೆಸ್ಪೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಓಕೆ, ನಾನು ಇವಾಗ ತರಕಾರಿ ಎಲ್ಲನೂ ಜೋಡಿಸೋಣ ಅಂದ್ಕೊಂಡು ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ಪ್ರತಿ ಸಾರಿ ತರಕಾರಿ ಜೋಡಿಸುವಾಗಲೂ ಕೂಡ ಅವಾಗಿಂದ ಅವಾಗ ಫ್ರಿಜ್ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟು ಕೆಲಸ ಹಿಡಿಯಲ್ಲ. ಕೆಲವರೆಲ್ಲ 3 ತಿಂಗಳಿಗೆ 6 ತಿಂಗಳಿಗೆ ಫ್ರಿಜ್ ಕ್ಲೀನ್ ಮಾಡಬೇಕಪ್ಪ, ಐಸ್ ಗೆಡ್ಡೆ ಕಟ್ಟಿದೆ ಅದು ಇದು ಅಂತಿರ್ತಾರೆ. ಆ ಥರ ಎಲ್ಲ ಮಾಡೋದಕ್ಕಿಂತ ಈ ಥರ ನಾನು ಅವಾಗಿಂದ ಅವಾಗೇ ಫ್ರಿಜ್ ಕ್ಲೀನ್ ಮಾಡಿ ಜೋಡಿಸೋದ್ರಿಂದ ಕೆಲಸನೂ ಈಸಿ ಆಗುತ್ತೆ, ಮತ್ತು ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಅವಾಗಿಂದ ಆವಾಗಲೇ ಮಾಡಿಬಿಡ್ತೀನಿ. ಸ್ವಲ್ಪ ಹೊತ್ತು ತರಕಾರಿ ಎಲ್ಲ ಜೋಡಿಸಿ ಆಯಿತು. ಸ್ವಲ್ಪ ಟೀ ಕುಡಿಯೋಣ ಅಂದ್ಕೊಂಡು ಟೀ ಕುಡಿದೆ. ಟೀ ಕುಡಿದು ಇವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡೋಣ ಅಂದ್ಕೊಂಡು ಇವ್ರ ಜೊತೆ ಖುಷಿಯಿಂದ ಆಟ ಆಡ್ತಾ ಇದ್ದೀನಿ. ಅಷ್ಟರಲ್ಲಿ ಸಂಜೆ ಆಯಿತು. ಇವತ್ತಿನ ವ್ಲಾಗ್ ಮುಗಿಸೋಣ ಅಂದ್ಕೊಂಡು ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವೀಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ, ನಾನು ಹಾಕೋ ವಿಡಿಯೋಗಳನ್ನ ಯಾರ್ಯಾರೆಲ್ಲ ನೋಡ್ತಿದ್ದೀರಲ್ಲ ಅವರೆಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಹೊಸ ವೀಡಿಯೋ ಜೊತೆ ಬರ್ತೀನಿ. ಟಾಟಾ, ಬಾಯ್ ಬಾಯ್.